ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು ಸೊಪ್ಪು ಬಳಸಿ kara baath ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬೌಲು ರವೆ ತೊಗೊಂಡಿದ್ದೀನಿ, ಬೆಂಗಳೂರು ರವೆ. ಹುರ್ಕೊಳ್ಳೋಣ. ರವೆ ಬಿಸಿ ಬಿಸಿ ಆಗುವಷ್ಟು ಹುರ್ಕೊಳ್ಳೋಣ. ಎಣ್ಣೆದು ಹಾಕೋದು ಬೇಡ, ಹಾಗೆ ಹುರ್ಕೊಳ್ಳೋಣ. ತುಂಬ ಸಾಫ್ಟಾಗಿ uppittu ಮಾಡೋದು ನೋಡೋಣ ಈಗ. ಮತ್ತು ಸೊಪ್ಪು ಬಳಸದೇ ಇರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಪ್ಲೇನು ನೀವು uppittu ಮಾಡಿದ್ದು ಮಕ್ಕಳು ಇಷ್ಟಪಡಲ್ಲ. ಈ ಥರದಿಂದ ಮಾಡಿರಿ ನೀವು uppittu, ಮಕ್ಕಳು ಎಲ್ಲರೂ ಇಷ್ಟಪಡ್ತಾರೆ. ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳೋಣ. ನಾನೊಂದಿಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಬಳಸ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಹಸಿಮೆಣಸು 2 ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಹಾಕಲೇಬೇಕಂತೇನಿಲ್ಲ. ಒಂದು ಅರ್ಧ ಇಂಚಿನಷ್ಟು ಶುಂಠಿ ತುರ್ಕೊಂಡಿದ್ದೀನಿ, ಶುಂಠಿ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗಿದೆ. ಸಣ್ಣದು ಈರುಳ್ಳಿ, ಮೀಡಿಯಮ್ ಸೈಜು ಈರುಳ್ಳಿ ಹಾಕೊಳ್ಳೋಣ. ಒಂದು ಅರ್ಧ ಕ್ಯಾರೆಟ್ ಹಾಕೊಳ್ಳೋಣ. ಕರಿಬೇವು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಇದಕ್ಕೀಗ ನೀರು ಹಾಕ್ಕೊಳ್ಳೋಣ ನಾವು. ಒಂದು ಬಟ್ಲು ರವೆಗೆ 4 ಕಪ್ಪು, ಒಂದು ಬಟ್ಲು ರವೆಗೆ 4 ಬಟ್ಲು ನೀರು ಹಾಕ್ಕೊಂಡಿರೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಸೊಪ್ಪು ಹೇಳಿದ್ದೆ, ಸಬ್ಬಸಿಗೆ ಸೊಪ್ಪು. ನೀವು ಸಬ್ಬಸಿಗೆ ಸೊಪ್ಪು ಹಾಕಿ uppittu ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಸೇರಿಸ್ಕೊಳ್ಳೋಣ. uppittiಗೆ ಸಕ್ಕರೆ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ನೀವು ಸಕ್ಕರೆ ಬೇಡಾದರೆ ಸ್ಕಿಪ್ ಮಾಡ್ಕೋಬೋದು. ಮುಚ್ಚಿಬಿಟ್ಟು ಕುದಿಸ್ಕೊಳ್ಳೋಣ. ನೋಡೋಣ, ನೀರು ಕುದೀತಾ ಇದೆ. ಲೋ ಫ್ಲೇಮ್ ಇಟ್ಕೊಳ್ಳೋಣ. ಹುರಿದಿರೋ ರವೆನ ನಿಧಾನಕ್ಕೆ ಹಾಕ್ಕೊಳ್ಳೋಣ.
ಮುಚ್ಚಿಬಿಟ್ಟು ಒಂದೆರಡು ಕುದಿ ಕುದಿಸ್ಕೊಳ್ಳೋಣ ಲೋ ಫ್ಲೇಮಲ್ಲಿ. ಗ್ಯಾಸ್ ಆಫ್ ಮಾಡಿ ಒಂದೆರಡು ನಿಮಿಷ ಬಿಡೋಣ, ಚೆನ್ನಾಗಿ ಅರಳುತ್ತೆ. ಒಂದು ಅರ್ಧ ನಿಂಬೆ ರಸ ಹಾಕ್ತಾಯಿದ್ದೀನಿ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಬಿಟ್ಟು ನೋಡೋಣ uppittu. 2 ನಿಮಿಷ ಆಗಿದೆ, ಎಷ್ಟು ಚೆನ್ನಾಗಿ ಅರಳಿದೆ. ನೀವು uppittu ಬಿಸಿ ಬಿಸಿಯಾಗೂ ತಿನ್ಬೋದು, ತಣ್ಣಗಾದರೂ ತಿನ್ಬೋದು. ತಣ್ಣಗೂ ಇದೇ ಥರನೇ ಇರುತ್ತೆ, ನೀವು ಸಾಫ್ಟಾಗೇ ಇರುತ್ತೆ uppittu ತಣ್ಣಗಾದರೂ ಕೂಡ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.